ವೀಕ್ಷಕರಿಗೆಲ್ಲ ನಮಸ್ಕಾರ. Shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸಕುನಹಳ್ಳಿ. ಜಗಳೂರು ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರ ಸಿಗದೆ ರೈತರು ಪರದಾಟ, ಸಂಬಂಧಿಸಿದ ಕೃಷಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಖಾಸಗಿ ಫರ್ಟಿಲೈಸರ್ ಗೊಬ್ಬರದ ಅಂಗಡಿ ಮಾಲೀಕರು ಯೂರಿಯಾ ಗೊಬ್ಬರಕ್ಕೆ ಸಿಗದೆ ಕೃತಕ ಅಭಾವ ಸೃಷ್ಟಿಸಿ ದುಪ್ಪಟ ದರಕ್ಕೆ ಮಾರಾಟ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪದಾಧಿಕಾರಿಗಳು ಜಗಳೂರು ತಾಲೂಕು ತಹಶೀಲ್ದಾರ್ ಕಚೇರಿ ಮುಂದೆ ತೆರಳಿ ಕೆಲವೊತ್ತು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ದಾವಣಗೆರೆ ಜಿಲ್ಲಾ ಉಪ ವಿಭಾಗಾಧಿಕಾರಿ ಸಂತೋಷ್ ಕುಮಾರ್ ಅವರು ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಸಮಸ್ಯೆಗೆ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ತಾಲೂಕಾಧ್ಯಕ್ಷರಾದ ಭರಮಸಮುದ್ರ ಕುಮಾರ್ ನಮ್ಮ ಚಾನೆಲ್ನೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರ ಸಮಸ್ಯೆಯನ್ನು ಆಲಿಸಿದ ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ, ಕೃಷಿ ಇಲಾಖೆ ಅಧಿಕಾರಿ ಶ್ವೇತಾ. ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ವಿವಿಧ ಪದಾಧಿಕಾರಿಗಳು, ಪ್ರಗತಿಪರ ಮುಖಂಡರಾದ ಆರ್ ಓಬಳೇಶ್ ಸೇರಿದಂತೆ ಸತೀಶ್ ಮಲೆಮಾಚಿಕೆರೆ, ರೈತ ಸಂಘಟನೆ ಪದಾಧಿಕಾರಿಗಳು ಸೇರಿದಂತೆ ಹಾಜರಿದ್ದರು.
ಸರಿಯಾಗಿ ರೈತರಿಗೆ ರಸಗೊಬ್ಬರವನ್ನು ವಿತರಣೆ ಮಾಡ್ತಿಲ್ಲ. ಬರೇ ಅಧಿಕಾರಿಗಳು ಎಷ್ಟು ನಾವು ಮನವಿ ಮಾಡಿಕೊಂಡ್ರು ರೈತರಿಗೆ ಈಗ ಎರಡು ದಿನದಿಂದ ಸಮೃದ್ಧಿ ತಾಲೂಕಿನಲ್ಲಿ ಮಳೆ ಆಗಿದೆ. ಯಾಕಂದ್ರೆ ಈಗ ಮಳೆ ಆಗಿರೋ ಉದ್ದೇಶ, ಮಳೆ ಆಗಿರೋದು ರೈತರಿಗೆ ಒಂದು ಕಡೆ ಖುಷಿ, ಒಂದು ಕಡೆಗೆ ನೋವಾಗಂತ ಸಂಗತಿ. ಯಾಕಂದ್ರೆ ರೈತ ಖರೀದಿ ಗೊಬ್ಬರ ಖರೀದಿ ಮಾಡಕ್ ಹೋದ್ರೆ ಒಂದು ಅಂಗಡಿ ನಾನ್ನೂರೈವತ್ತು ಮಾರ್ತಾರೆ, ಒಂದು ಅಂಗಡಿಗೆ ಐನೂರು ರೂಪಾಯಿ ಮಾರ್ತಾರೆ, ಒಂದು ಅಂಗಡಿಗೆ ನಾ ಮುನ್ನೂರು ರೂಪಾಯಿ ಮಾರ್ತಾರೆ. ಈ ಥರ ಎಲ್ಲ ರೈತರನ್ನ ದಿಕ್ಕು ತಪ್ಪಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಅವರ ವಿರುದ್ಧ ಅವ್ರ ಮೇಲೆ ಕಠಿಣ ಕ್ರಮವನ್ನು ತಗೊಬೇಕು. ಇಲ್ಲವಾದರೆ ಒಂದು ಉಗ್ರವಾದ ಉಗ್ರವಾದ ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸ್ತವ್ಯ ಮೇಟಿ ಬಣದ ತಾಲೂಕು ಅಧ್ಯಕ್ಷ ಕುಮಾರ ಬಿ.
ಕಾರ್ಯಕರ್ತರು ನಾವು ಯೂರಿಯಾ ಗೊಬ್ಬರಕ್ಕೆ ಹೋರಾಟ ಮಾಡ್ತಾ ಇದ್ವಿ. ಖಾಸಗಿಯಲ್ಲಿ ಅವರು ಬಚ್ಚಿಟ್ಟು ರೈತರಿಗೆ ಅನ್ಯಾಯ ಮಾಡ್ತಾ ಇದಾರೆ. ಒಬ್ರು ಐನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿದಂಗೆ ಮಾಡ್ತಾ ಇದಾರೆ. ನಮ್ಮ ರೈತರು ದಿಕ್ ತಪ್ಪಿಸ್ತಾ ಇದಾರೆ. ಹಿರೂರಿಗೆ ಹೋಗಿ ತರ್ತಾರೆ, ಹೊಸಳ್ಳಿಗೆ ಹೋಗಿ ತರ್ತಾರೆ. ಯಾಕ್ರಿ ನಮ್ಮ ಜಗಳೂರಲ್ಲಿ ಯಾಕೆ ಇಷ್ಟೊಂದು ಅನ್ಯಾಯ ನಡೀತೈತಲ್ಲ? ನಮ್ಮ ರೈತರಿಗೆ ಇಷ್ಟು ಎಕರೆ ಐತೆ ಅಂದರೆ ಅಷ್ಟು ಗೊಬ್ಬರನ ಸ್ಟಾಕ್ ಮಾಡ್ಕೋಬೇಕು. ಅಷ್ಟು ಗೊಬ್ಬರನ ಸ್ಟಾಕ್ ಇಲ್ಲ ಅಂದಮೇಲೆ ಯಾಕ್ರಿ ಅಧಿಕಾರಿಗಳು ಇರಬೇಕು? ನಮ್ಮನ್ನ ಯಾಕ್ರಿ ಇಷ್ಟು ದಿಕ್ ತಪ್ಪಿಸ್ತಾ ಇದ್ದಾರೆ ರೈತರನ್ನ? ಬರೀ ಹೊಲ್ದಾಗ ಕಳೆ ತೆಗಿಬೇಕಾ? ನಾವೇನು ಗೊಬ್ಬರಕ್ಕೆ ರಾತ್ರಿ ಹಾಸಿಗೆ ಹಾಸ್ಕೊಂಡ್ ಮಕ್ಕಳೇ ಅಷ್ಟು ಪರಿಸ್ಥಿತಿ ತಂದಿಟ್ಟಿದ್ದಾರೆ ನಮ್ಮ ತಾಲೂಕಲ್ಲಿ. ಅಂದರೆ ಬೇರೆ ತಾಲೂಕಲ್ಲಿ ಹೋಗಿ ತಗೊಂಬಂದು ಇವತ್ತು ನಾವು ಗೊಬ್ಬರ ಹಾಕಂತ ಸ್ಥಿತಿ ಬಂದೈತೆ. ಇವತ್ತು ನಮ್ಮೆಲ್ಲ ಅಧಿಕಾರಿಗಳು ನಾವು ಇವತ್ತು ಭೇಟಿ ಮಾಡೀವಿ, ಅವ್ರು ನಮ್ಗೆ ಸರಿಪಡಿಸ್ತಾರಂತ ನಮ್ಮ ಅನಿಸಿಕೆ ಇದೆ. ಮುಂದಿನ ದಿನಗಳಲ್ಲಿ ನಮಗೆ ಗೊಬ್ಬರವನ್ನು ತರಿಸ್ಕೊಡೋ ವ್ಯವಸ್ಥೆ ಮಾಡಬೇಕು. ಆಮೇಲೆ ಎಷ್ಟು ರೇಟ್ ಐತೆ ಅಷ್ಟೇ ಕೊಡಬೇಕು ಅಂತ ನಮ್ಮ ಒಂದು ವಿನಂತಿ ಐತೆ. ಇಲ್ಲಾಂದ್ರೆ ಭಾಳ ರೇಟಿಗೆ ಮಾರಿದ್ರೆ ರೈತರು ಉಗ್ರವಾದ ಹೋರಾಟ ಮಾಡೋಕ್ಕೆ ನಾವು ತಯಾರಿದೀವಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಹೆಸರು ಹೇಳಮ್ಮ.
K B Chowdamma.
ಸ್ಪ್ರೇ ಮಾಡಿದಾಗ ಹನಿ ಬೀಳುತ್ತಲ್ಲ ಸರ್, ಮಳೆ ಬೀಳುತ್ತಲ್ಲ, ಅದಕ್ಕೆ ಸಿಗಲ್ಲ ಬೇರಿಗೆ ಅಂತಕ್ಕಂಥದ್ದು.
ಐನೂರು ರೂಪಾಯಿ ಆರುನೂರು ರೂಪಾಯಿ ಜಾಸ್ತಿ ಮಾಡ್ತಿದ್ದಾರೆ.
ಒಂದಾದ್ರೆ ಬಡ್ಡಿಗೆ ಹಾಕೋದು,
ಆಮೇಲೆ ಬಿಲ್ ಕೊಡಲ್ಲ ಸರ್ ರೈತರಿಗೆ, ಖಾಸಗಿ ಅಂಗಡಿಯವ್ರು ಬಿಲ್ ಕೊಡಲ್ಲ, ದುಪ್ಪಟ್ಟ ಹಣಕ್ಕೆ ಮಾರಾಟ ಮಾಡ್ತಿದಾರಂತ ರೈತರೆಲ್ಲ ಆರೋಪ ಮಾಡ್ತಿದಾರೆ.
ಇದು ಬೀದಿಗೆ ಹೋಗುತ್ತೆ ಸ್ಪ್ರೇ ಮಾಡಿರ್ತಕ್ಕಂಥದ್ದು ಯಾರು ಅಂತಕ್ಕಂಥದ್ದು ರೈತರ ಅಭಿಪ್ರಾಯ ಸರ್, ಅಷ್ಟೇ.
ಫಸ್ಟು ಖಾಸಗಿ ಅಂಗಡಿಗಳು ಏನಾಗಿದೆ ಅಂದ್ರೆ ಸರ್, ಒಂದು ಕೆಲವು ಅಂಗಡಿಯಾಗೆ ನಾನ್ನೂರ ಐವತ್ತಕ್ಕೆ ಮಾರ್ತಾರೆ, ಕೆಲವು ಅಂಗಡಿ ಐನೂರು ರೂಪಾಯಿ ಮಾರ್ತಾರೆ. ಲಾರಿ ಇದು ಸ್ಟಾಕ್ ಬಂದಿದ್ನ ಕೆಲವರು ಅವ್ರಿಗೆ ಸಂಬಂಧಪಟ್ಟವರಿಗೆ, ಅವ್ರಿಗೆ ಯಾರ ಅವರಿಗೆ ಬಹಳ ಹತ್ತಿರದ ಆತ್ಮಗಿರೋರಿಗೆ ಇನ್ನೂರು ಮುನ್ನೂರು ಚೀಲ ಹಾಕಿ ಹಾಕಿ ಕಳಿಸಿ ಹೊರಗಡೆ ಮಾರ್ತಿದಾರೆ. ನಮ್ಮ ಹತ್ರ ದಾಖಲೆ ಸಮೇತ ಇದೆ, ನಾವು ಬೇಕಾದ್ರೆ ಪ್ರೂವ್ ಮಾಡ್ಕೊಡ್ತೀವಿ.
ಇಲ್ಲ ಸರ್, ಇಲ್ಲ ಸರ್.
ಏನ್ ಸರ್, ಅದನ್ನ ನಾವು ಇಲಾಖೆಗೆ ಸರ್ ಇಲಾಖೆ.
ಸೊಸೈಟಿಗೆ ಯಾಕೆ ಗೊಬ್ಬರ ಕೊಡ್ತಿಲ್ಲ ಸರ್? ಸೊಸೈಟಿಗೆ ಯಾಕೆ ಕೊಡ್ತಾ ಇಲ್ಲ ಗೊಬ್ಬರ?
ಸರ್, ಸೊಸೈಟಿ ಆರ್ ಎಸ್
ಕೇಳಿ, ನೀವು ಆ ತರ ಇದ್ರೆ.